ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮೆಲ್ಲರಿಗೂ ತಿಳಿದಿರುವಂತೆ ಶಿವ ಉಗ್ರರೂಪ ತಾಳಿದರೆ ಯಾವ ದೇವಾನುದೇವತೆಗಳು ಕೂಡ ಅವರ ಮುಂದೆ ನಿಲ್ಲಲು ಸಾಧ್ಯವಾಗಲ್ಲ. ಅದೇ ರೀತಿ ಶಿವ ಎಷ್ಟು ಮುಗ್ಧ ಹಾಗೂ ಉದಾರಿ ಅಂತ ಕೂಡ ನಮಗೆ ಗೊತ್ತಿದೆ. ರಾವಣಾಸುರನಿಗೆ ಆತ್ಮಲಿಂಗ ಹಾಗೂ ಪಾರ್ವತಿಯನ್ನು ಒಪ್ಪಿಸಿದಂತ ಬೋಲಾಶಂಕರ ನಮ್ಮ ಈಶ್ವರ. ಇದೇ ರೀತಿ ಒಂದು ಸಾರಿ ಅಸುರರಿಗಾಗಿ ಸೂರ್ಯದೇವರ ಜೊತೆ ಯುದ್ಧ ಮಾಡಿ ಅವರನ್ನು ಕೊಂದಿರುವಂತ ಸಂದರ್ಭವೂ ಉಂಟು. ಈ ಕತೆ ನಮಗೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಕಾಣಿಸುತ್ತೆ. ಹದಿನೆಂಟು ಮಹಾಪುರಾಣಗಳಲ್ಲಿ ಅತ್ಯಂತ ಪುರಾತನವಾದದ್ದು ಬ್ರಹ್ಮವೈವರ್ತ ಪುರಾಣ. ಈ ಕತೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಒಂದು ಸಂದರ್ಭದಲ್ಲಿ ಮನುಷ್ಯರು, ರಾಕ್ಷಸರು ಹಾಗೂ ದೇವತೆಗಳು ಪರಮೇಶ್ವರನ ಆಶ್ರಯ ಕೋರಿ ಬರುತ್ತಾರೆ. ಭಕ್ತರ ಪ್ರೀತಿಗೆ ಮೈಮರೆಯುವ ಪರಮೇಶ್ವರ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ಆಶ್ರಯ ಕೊಡುತ್ತಾರೆ. ಕಷ್ಟ ಎಂದು ಬಂದವರನ್ನು ಯಾವಾಗಲೂ ಶಿವ ಕೈಬಿಡುವವನಲ್ಲ. ಇದು ಹೀಗಿರುವಾಗ ಒಂದು ದಿನ ಮಾಲಿ ಹಾಗೂ ಸುಮಾಲಿ ಎಂಬ ಅಸುರರು ಶಿವನ ಆಶ್ರಯ ಬೇಡಿ ಬರುತ್ತಾರೆ. ಆ ಸಂದರ್ಭದಲ್ಲಿ ಅವರಿಬ್ಬರೂ ಕೂಡ ತೀವ್ರವಾದ ಮೈಕೈ ನೋವಿನಿಂದ ಬಳಲುತ್ತಿರುತ್ತಾರೆ. ಮೊದಮೊದಲು ಅವರಿಗೆ ಆಶ್ರಯ ಕೊಡಲು ಶಿವನಿಗೆ ಇಷ್ಟವಿರುವುದಿಲ್ಲ. ಆದರೆ ಹೇಗೋ ಕಾಡಿ ಬೇಡಿ ಅವರಿಬ್ಬರು ಶಿವನ ಆಶ್ರಯ ಪಡೆದುಕೊಳ್ಳುತ್ತಾರೆ. ಆಗ ಅವರಿಬ್ಬರು ಸೂರ್ಯದೇವರು ಅವರನ್ನು ಹಿಂಸಿಸುತ್ತಿರುವುದಾಗಿ, ಅವರಿಂದ ತಪ್ಪಿಸಿಕೊಳ್ಳಲು ಶಿವನ ಆಶ್ರಯ ಬೇಡಿ ಬಂದಿರುವುದಾಗಿ ಹೇಳುತ್ತಾರೆ. ಇದರಿಂದ ಶಿವನಿಗೆ ಹಿಂದೆ ಮುಂದೆ ಯೋಚಿಸದೆ ತುಂಬಾ ಕೋಪ ಬರುತ್ತೆ. ಆ ಸಮಯದಲ್ಲಿ ಅಲ್ಲೇ ಇದ್ದ ಸೂರ್ಯನ ತಂದೆ ಕಶ್ಯಪನ ಮೇಲೆ ತ್ರಿಶೂಲದಿಂದ ದಾಳಿ ಮಾಡುತ್ತಾರೆ ಪರಮೇಶ್ವರ. ಈ ವಿಷಯ ಕೇಳ್ಪಟ್ಟ ಸೂರ್ಯದೇವರು ಏಳು ಕುದುರೆಗಳನ್ನು ಒಳಗೊಂಡಿರುವ ಅವರ ರಥವನ್ನು ಹತ್ತಿ ಇಡೀ ಜಗತ್ತನ್ನೇ ದಹನವಾಗಿಸುವಷ್ಟು ಪ್ರಕಾಶವಂತವಾದ ಕಿರಣಗಳನ್ನು ಬೀರುತ್ತಾ ಶಿವನ ವಿರುದ್ಧ ಯುದ್ಧಕ್ಕೆ ಬರುತ್ತಾರೆ. ಆದರೆ ಶಿವನನ್ನು ಗೆಲ್ಲಲು ಸಾಧ್ಯವೇ? ಹಾಗಾಗಿ ಕೆಲವೇ ನಿಮಿಷಗಳಲ್ಲಿ ಅದೇ ರಥದಲ್ಲಿ ಪ್ರಜ್ಞೆ ತಪ್ಪಿ ಬೀಳುತ್ತಾರೆ ಸೂರ್ಯದೇವರು. ಸ್ವಲ್ಪ ಹೊತ್ತಿನ ನಂತರ ಸೂರ್ಯದೇವರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಆ ಕೂಡಲೇ ಇಡೀ ಜಗತ್ತನ್ನು ಕತ್ತಲು ಆವರಿಸುತ್ತದೆ. ಎಲ್ಲೆಡೆಯೂ ಹಾಹಾಕಾರ ಧ್ವನಿಸುತ್ತದೆ. ಒಂದು ಸಣ್ಣ ಬೆಳಕು ಕಾಣದೆ ಇಡೀ ಜಗತ್ತೇ ಗಾಢಾಂಧಕಾರದಲ್ಲಿ ಮುಳುಗಿ ಹೋಗುತ್ತದೆ. ಇದರಿಂದ ಸೂರ್ಯದೇವರ ತಂದೆ ಕಶ್ಯಪ ಚಿಂತೆಗೀಡಾಗುತ್ತಾರೆ. ಮಗನ ಪರಿಸ್ಥಿತಿ ನೋಡಿ ದುಃಖದಲ್ಲಿ ಮುಳುಗಿ ಹೋದ ಕಶ್ಯಪ ಕೋಪದಿಂದ ಶಿವನ ಹತ್ತಿರ ಹೋಗಿ, ಈಗ ನಾನು ಯಾವ ರೀತಿ ನನ್ನ ಮಗನ ಪರಿಸ್ಥಿತಿ ನೋಡಿ ಕಂಗಾಲಾಗುತ್ತಿದ್ದೇನೋ ಅದೇ ರೀತಿ ನೀನು ಕೂಡ ಮುಂದೊಂದು ದಿನ ಸಂಕಟ ಪಡುತ್ತೀಯಾ ಎಂದು ಶಪಿಸುತ್ತಾರೆ.
ಕೆಲ ಹೊತ್ತಿನ ಬಳಿಕ ಕೋಪ ಹೋಗಿ ಶಾಂತಗೊಂಡ ಪರಮೇಶ್ವರ ಜಗತ್ತನ್ನು ಕತ್ತಲು ಆವರಿಸಿರುವುದು ಗಮನಿಸುತ್ತಾರೆ. ಆಗ ಮತ್ತೆ ಸೂರ್ಯದೇವರಿಗೆ ಜೀವದಾನ ಮಾಡುತ್ತಾರೆ. ಅದರ ನಂತರವೇ ಅವರ ಅರಿವಿಗೆ ಕಶ್ಯಪ ಮುನಿ ಕೊಟ್ಟಂತ ಶಾಪ ನೆನಪಾಗುತ್ತೆ. ಇದರ ನಂತರ ವಿನಾಕಾರಣ ಕೋಪ ಮಾಡಿಕೊಳ್ಳುವುದು ತ್ಯಜಿಸಬೇಕು ಎಂದು ಪರಮೇಶ್ವರ ನಿರ್ಧರಿಸಿಕೊಳ್ಳುತ್ತಾರೆ. ಈ ವಿಷಯ ಕೇಳ್ಪಟ್ಟ ಬ್ರಹ್ಮದೇವರು ಮಾಲಿ ಹಾಗೂ ಸುಮಾಲಿಯನ್ನು ಕರೆದು ನಡೆದ ವಿಷಯವನ್ನು ವಿವರಿಸುವಂತೆ ಕೇಳುತ್ತಾರೆ. ಆಗ ಮಾಲಿ ಸುಮಾಲಿ, ಪ್ರಭು, ನಾವು ಸೂರ್ಯದೇವರ ಕೆಲವು ಭಕ್ತರನ್ನು ಹಿಂಸಿಸಿದೆವು, ಹಾಗಾಗಿ ಅವರು ನಮ್ಮನ್ನು ಶಪಿಸಿದ್ದಾರೆ. ಅದರ ಕಾರಣದಿಂದ ನಾವು ತೀವ್ರವಾದ ಮೈಕೈ ನೋವಿನಿಂದ ಬಳಲುತ್ತಿದ್ದೇವೆ, ಪ್ರತಿಕ್ಷಣ ಸತ್ತು ಬದುಕುತ್ತಿದ್ದೇವೆ. ಇದಕ್ಕಾಗಿ ಪರಮೇಶ್ವರನ ಆಶ್ರಯ ಬೇಡಿ ಹೋದೆವು ಎಂದು ಹೇಳುತ್ತಾರೆ. ಆಗ ಬ್ರಹ್ಮದೇವರು, ನಿಮ್ಮ ಶಾಪ ವಿಮೋಚನೆಯಾಗಬೇಕಂದ್ರೆ ನೀವು ಸೂರ್ಯನನ್ನು ಮೆಚ್ಚಿಸಬೇಕು. ಹಾಗಾಗಿ ಇಂದಿನಿಂದ ಕಾಯ ವಾಚ ಮನಸ ಸೂರ್ಯನನ್ನು ನೀವು ಪೂಜಿಸಿ ಎಂದು ಸಲಹೆ ಕೊಡುತ್ತಾರೆ. ಅದೇ ಪ್ರಕಾರ ಮಾಲಿ ಸುಮಾಲಿ ಅಂದಿನಿಂದ ಸೂರ್ಯದೇವರನ್ನು ಪೂಜಿಸುವ ಮೂಲಕ ಶಾಪದಿಂದ ವಿಮುಕ್ತರಾಗುತ್ತಾರೆ. ಈ ಸಂದರ್ಭದಲ್ಲಿ ಪರಮೇಶ್ವರ ಲೋಕಕ್ಕೆ ಒಂದು ವಿಷಯವನ್ನು ತಿಳಿಸುತ್ತಾರೆ. ಯಾರು ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು ಆರ್ಘ್ಯ ಸಮರ್ಪಿಸುತ್ತಾರೋ ಅವರಿಗೆ ಯಾವ ಅನಾರೋಗ್ಯ ಸಮಸ್ಯೆಯೂ ಬರುವುದಿಲ್ಲ. ಹಾಗೆ ಅನಾರೋಗ್ಯ ಸಮಸ್ಯೆ ಇರುವವರು ಸೂರ್ಯದೇವರನ್ನು ಪ್ರತಿದಿನ ಪೂಜಿಸಬೇಕು ಎಂದು ಸೂರ್ಯನಿಗೆ ವರ ಕೊಡುತ್ತಾರೆ. ಅಂದಿನಿಂದ ಜನರು ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯದೇವರಿಗೆ ನಮಸ್ಕಾರ ಮಾಡಿ ಆರ್ಘ್ಯ ಸಮರ್ಪಿಸುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.